ಸ್ನೇಹಿತರೆ ನಮಸ್ತೆ. 112ಗೆ ಫೋನ್ ಮಾಡಿ ನಾವು ಇಮಿಡಿಯೇಟ್ ಸ್ಪಂದಿಸ್ತೀವಿ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಆದರೆ ನಾವು 112ಗೆ ಫೋನ್ ಮಾಡ್ತಾ ಇದೀವಿ, ನೀವು ಸಮಯ ಎಲ್ಲ ಕೂಡ ಟೈಮ್ ಸ್ಲ್ಯಾಪಲ್ಲಿದೆ. ಅಲ್ಲಿ ಎದುರುಗಡೆ ಗೋಮಾಂಸದ ಗಾಡಿ ಹೋಗ್ತಾ ಇದೆ. ನಾನು ಈಗ ಈ ಗಾಡಿಗೆ ನಾನು 112ಗೆ ಫೋನ್ ಮಾಡ್ತೀನಿ ನೋಡಿ, ಕನೆಕ್ಟೇ ಆಗಲ್ಲ. 112ಗೆ ಫೋನ್ ಮಾಡಿದ್ರೆ ಕನೆಕ್ಟೇ ಆಗಲ್ಲ. ಹಾಂ, ಈಗ ಕನೆಕ್ಟ್ ಆಗ್ತೈತೆ. ನಾನು ಇದಕ್ಕೆ ಮುಂಚೆ 3 ಬಾರಿ ಮಾಡಿದೆ.
ಏನಾಯ್ತು?
ಹಲೋ
ನಮಸ್ತೆ ಒಂದೊಂದು.
ಮೇಡಮ್ ನಮಸ್ತೆ.
ಅರ್ಥ ಆಗಿಲ್ಲ ಅಣ್ಣ.
ಹೇಳಿ ಸರ್, ಏನು ತೊಂದರೆ ಇದೆ?
ಮೇಡಮ್, ಇಲ್ಲಿ toll Parle-G biscuit factory toll ಬರುತ್ತಲ್ಲ ಬೆಂಗಳೂರು 8ನೇ ಮೈಲಿ ಹತ್ರ.
ನಾನು ಮಾಡ್ಕೊಡ್ತೀನಿ ಹಾಕಿ. ಸರಿ ಸರಿ ಆಯ್ತು, ನಾನು ಪಿಕಪ್ ಹಾಕ್ಬಿಟ್ಟು ನಾನು ಮಾರ್ಕ್.
ಹಲೋ,
ಸರ್, ಯಾವ ಪೊಲೀಸ್ ಸ್ಟೇಷನ್?
ಹಾಂ
ಪೊಲೀಸ್ ಸ್ಟೇಷನ್ ಗೊತ್ತಿಲ್ಲ madam.
ಸರಿ ಸರಿ ಆಯ್ತು.
Tumakuru highway, Tumakuru main road, Parle-G biscuit factory
ಕುಬೇರಾ? ಹ್ಞೂ
toll ಇದೆ, ತುಮಕೂರು ಬೆಂಗಳೂರು ಟೋಲು, ದಾಸರಳ್ಳಿ ಬರುತ್ತೆ.
ಹಾಂ ಸರಿ ಸರಿ ಹಾಂ
ರಾಷ್ಟ್ರದಲ್ಲಿ.
ದಾಸರಳ್ಳಿ ಪಕ್ಕ Makli I think Makli police station ಬರುತ್ತೆ ಅನ್ಕೊಂತೀನಿ, ಗೊತ್ತಿಲ್ಲ ನನಗೆ.
ಸರಿ ಸರಿ ಆಯ್ತು.
ಹಾಂ ಹಾಂ ಸರ್.
ತುಮಕೂರು ರೋಡ್ ಟೋಲ್ ಹತ್ರ ಅಲ್ಲಿ ಪಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟ್ರಿ ಅಂತ ಬರುತ್ತೆ. ಅವ್ರಿಗೆ ಹೇಳಿದ್ರೆ Tumakuru road Parle-G biscuit factory ಅಂದ್ರೆ ಗೊತ್ತಾಗುತ್ತೆ ಪೊಲೀಸ್ನವ್ರಿಗೆ. Hello hello madam, hello hello. ಈ ಪರಿಸ್ಥಿತಿ ಆದ್ರೆ ನಾವು. ಹಲೋ, ಹಾ ಕೇಳಿಸ್ತಿದ್ಯಾ ಮೇಡಮ್?
ಹಲೋ. ಸರ್, ಕಾಲ್ ಕಟ್ ಮಾಡಿ. ನೀವು ಮಾತಾಡೋದು ಏನು ಕೇಳಿಸಿಲ್ಲ.
ನಾನ್ ಮಾತಾಡೋದ್ ನೀವು ಮಾತಾಡೋದ್ ಕೇಳಿಸ್ತಾ ಇತ್ತು, ನಾನ್ ಮಾತಾಡೋದ್ ಕೇಳಿಸ್ತಾ ಇಲ್ವಾ?
ನೀವು ಮಾತಾಡೋದು ಕೇಳಿಸ್ತಿಲ್ಲ ಸರ್ ಇಲ್ಲಿ.
ಕೇಳಿಸ್ತಿಲ್ಲ ಅನ್ನೋದು ಮೇಡಮ್, ಕೇಳಿಸ್ತಿಲ್ಲ ಅಂತ ಹೇಳ್ತಿದ್ದೀರಲ್ಲ ಮೇಡಮ್.
ನಿಮ್ಮ ಹೆಸರು ಹೇಳಿ.
Puneeth Kerehalli.
Puneeth ಅಂತನಾ?
ಹಾ, ಪುನೀತ್.
ಒಂದು ನಿಮಿಷ ಇರಿ.
ಇದನ್ನ ಯಾರ್ಯಾರು ತುರ್ತು ಸೇವೆ ಅಂತ ಮೇಡಮ್.
ಸರ್, ಡಿಸ್ಟಿಕ್ ಯಾವುದು? ಡಿಸ್ಟಿಕ್ ಯಾವುದು sir?
Bengaluru district, Tumakuru to Bengaluru highway ಬರುತ್ತೆ, ಅಲ್ಲಿ ಪ್ಯಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟ್ ಬರುತ್ತೆ. ಇದನ್ನ ಯಾರ್ಯಾರು ತುರ್ತು ಸೇವೆ ಅಂತಾರ, ನೀವ್ ಹಿಂಗ್ ಕೇಳ್ಕೊಂಡ್ ಕೂತ್ಕೊಂಡ್ರೆ. ಹಲೋ, ಸಾವು ಮಾರ, ಯಾವ್ದು ಕೊಡ ನಿಮ್ ಮೊಬೈಲ್ ನಂಬರ್ 16 ಕೊಡ ನಿನ್ ಮೊಬೈಲ್.
ಹಾಂ ಕೊಟ್ಟೆ ಅಣ್ಣ,
ಯಾವ ಅವರಲ್ಲಿ?
ತಗೊಳ್ಳಿ, ಕನೆಕ್ಟ್ ಮಾಡಿದ್ದೀನಿ.
ನಮಸ್ತೆ 112 ತುರ್ತು ಸೇವೆಗಳಿಗಾಗಿ 8ನ್ನು ಒತ್ತಿ. Welcome to 112. Press 8.
Hello sir ನಮಸ್ಕಾರ. ಸರ್ ನಮಸ್ಕಾರ. ಸರ್, ಇಲ್ಲಿ ತುಮಕೂರು ರೋಡು, ಬೆಂಗಳೂರು ತುಮಕೂರು ರೋಡಲ್ಲಿ ಟೋಲ್ ಬರುತ್ತೆ, ಪಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟ್ರಿ ಹತ್ರ ಒಂದು ಟೋಲ್ ಬರುತ್ತೆ, ಮಾದನಾಯಕನಹಳ್ಳಿ ಬರುತ್ತಲ್ಲ ಅಲ್ಲಿ.
ಏನು ಸಮಸ್ಯೆ ಆಗಿದೆ ಸರ್?
ಸರ್, ಇಲ್ಲಿ ಒಂದು ಗಾಡಿಯಲ್ಲಿ ಗೋಮಾಂಸವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಗೋವಿನ ಮಾಂಸ ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ.
ದಯವಿಟ್ಟು ಇಮಿಡಿಯೇಟ್ ಪೊಲೀಸ್ ಕಳಿಸ್ಕೊಡಿ ಸರ್.
ಓಕೆ, ಅಡ್ರೆಸ್ ಹೇಳಿ ಸರ್, ಯಾವ ಜಿಲ್ಲೆ?
ಸರ್, ಬೆಂಗಳೂರು ಜಿಲ್ಲೆ sir,
sir, Bengaluru rural ಅಲ್ವಾ?
Bengaluru city sir.
Sir, Bengaluru city ಯಾವ ಪೊಲೀಸ್ ಸ್ಟೇಷನ್ ಬರುತ್ತೆ?
Sir, police station ನಾನು ಕರೆ ಮಾಡ್ದೋನಿಗೆ ಗೊತ್ತಿರಲ್ಲ ಸರ್, ನಾನು ಲೊಕೇಶನ್ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಸಿಟಿ ಬರೋದಾದ್ರೆ ಸಿಟಿ ಕನೆಕ್ಟ್ ಮಾಡ್ತೀವಿ, ರೂರಲ್ ಬರೋದಾದ್ರೆ ನಾವು ಕೇಸ್ ಹಾಕ್ತೀವಿ, ಅದಕ್ಕೋಸ್ಕರ.
City city city.
Okay, ಹಾಗೆ ಲೈನಲ್ಲಿ ಇರಿ, ಕನೆಕ್ಟ್ ಮಾಡ್ತೀನಿ.
ಗೊರಗುಂಟೆಪಾಳ್ಯ ಮಾಡಿ.
ಅಲ್ಲಿ ನಡಿಯೋ, ಗಾಡಿ ಹಿಂದೆನೇ ನಡಿಯೋ, ಆ ಗಾಡಿ ಹಿಂದೆನೇ ನಡಿ. ಕಾಣಿಸ್ತಿದ್ಯೇನೋ ಗಾಡಿ?
ಹಾಂ, ಕಾಣಿಸ್ತು. ವೈಪರ್ ಹಾಕು. ಕಾಣಿಸ್ತದೆ.
ನಮಸ್ತೆ, ಬೆಂಗಳೂರು ನಗರ ಪೊಲೀಸ್ ನಮ್ಮ 112 ಪೊಲೀಸ್ ಸೇವೆಗೆ 1 ಒತ್ತಿ. Press 1 for police help. ಸಂಚಾರ ಸೇವೆಗೆ 2 ಒತ್ತಿ. Press 2 for traffic help.
ಕಟ್ಟಾಯ್ತು.
ಅಣ್ಣ, ಫ್ಲೇವರ್ ಮೇಲ್ಗಡೆ ಹತ್ತುತ್ತೆ.
ಹಾಂ ಹಾಂ, ಅಲ್ಲ, ಇದೇನು ಪಾಸ್ವರ್ಡ್ ತೆಗಿಯೋ.
ನಾವು ಫ್ಲೇವರ್ ಮೇಲ್ಗಡೆ.
ಏನು ಮರ ಇವ್ರು ಹಿಂಗೆ ಮಾಡಿದ್ರೆ ಹೆಂಗ ತರಿಗೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ, ಹಿಂಗಾದ್ರೆ ಹೇಗೆ? ಇದನ್ನ ಯಾರು ತುರ್ತು ಸೇವೆ ಅಂತಾರ? 112ಗೆ ಫೋನ್ ಮಾಡಿ ನಾವು ಬರ್ತೀವಿ, 112ಗೆ ಫೋನ್ ಮಾಡಿ ನಾವು ಬರ್ತೀವಿ. 112 ಕನೆಕ್ಟ್ ಮಾಡಕ್ 1 ಅವರ್ ಮೇಲೆ ಬೇಕು. ಇದೊಂದು ತುರ್ತು ಸೇವೆ ಅನ್ನಲ್ಲ ಯಾರೂನು. ಈಗ ಆ ಗಾಡಿ ಪಾಸ್ ಆಗುತ್ತೆ, ನಾನು ಅದನ್ನ ಬಿಟ್ಕೊಡ್ಬೇಕಾ, ಅದನ್ನ ಹಿಡಿದು ಆ ಅಕ್ರಮವನ್ನ ನಿಲ್ಲಿಸ್ಬೇಕಾ ಹೇಳಿ ನೀವು? ನೀವೇನ್ ಹೇಳ್ತೀರೋ ಅದಕ್ಕೆ ನಾನು ಬದ್ಧ. ಆ ಅಕ್ರಮವನ್ನ ನಿಲ್ಲಿಸ್ಬೇಕಾ ಅಥವಾ ನಾನು 112ಗೆ ಫೋನ್ ಮಾಡ್ಕೊಂಡೇ ಕೂತ್ಕೋಬೇಕಾ ಯಾರು ಬರ್ಲಿಲ್ಲ ಅಂತ ಅಂದ್ರು? ಫೋನ್ ಮಾಡ್ತೇನಾ?
ಹಾಂ, ಮಾಡ್ತಾ ಇದ್ದೀನಿ.
ಇನ್ನೊಂದ್ಸಲ ಮಾಡೋಣ ಕೂಡ, ಕನೆಕ್ಟ್ ಮಾಡೋಣ ನೋಡೋಣ.
ನಮಸ್ತೆ, ಬೆಂಗಳೂರು ನಗರ ಪೊಲೀಸ್ ನಮ್ಮ 112 ಪೊಲೀಸ್ ಸೇವೆಗೆ 1 ಒತ್ತಿ. Press 1 for police help. This call may be recorded for quality services purpose.
ನಮಸ್ತೆ, ನಮ್ಮ 112, ಹೇಳಿ, ಹೇಗೆ ಸಹಾಯ ಮಾಡಲಿ?
ಸರ್ ನಮಸ್ಕಾರ
ಗೊರಗುಂಟೆಪಾಳ್ಯ ಹೇಳಿ.
ಸರ್, ಹೇಳಿ, ಏನು ತೊಂದರೆ ಆಗಿದೆ?
ಸರ್. ಇಲ್ಲಿ ಟೋಲ್ ಬರುತ್ತಲ್ಲ, Parle-G biscuit packet toll, Bengaluru ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ
ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಬರುತ್ತೆ ಅದು.
ಸರ್. I think Madanayakanahalli ಬರ್ಬೋದೇನೋ ಗೊತ್ತಿಲ್ಲ, ಮಾಕ್ಲಿ ಅಥವಾ ಮಾದನಾಯಕನಹಳ್ಳಿ ಬರ್ಬೋದು, ಗೊತ್ತಿಲ್ಲ.
ಹಾಂ, ಅದು ಸರ್, ಅದು ರೂರಲ್ ಬರುತ್ತೆ.
ಸರಿ, ಒಂದು ಕೆಲಸ ಮಾಡಿ ಸರ್, ಒಂದು ಕೆಲಸ ಮಾಡಿ ಸರ್, ಗೊರಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ ಇದೆಯಲ್ಲ,
ಗೊರಗುಂಟೆಪಾಳ್ಯ.
ಓಕೆ.
ಅವರಿಗೆ ಗೊರಗುಂಟೆಪಾಳ್ಯ ಸಿಗ್ನಲ್ಲು ಅಂದ್ರೆ ಆ ಫ್ಲೇವರ್ ಹತ್ತಿ ಇಳಿತಾರಲ್ಲ, ಅಲ್ಲಿಗೆ ಬಂದು ನಿಂತ್ಕೊಳ್ಳೋಕೆ ಹೇಳಿ ಸರ್.
ಓಕೆ.
ನಾವು ಹಿಂದೆನೇ ಇದ್ದೀವಿ, ಒಂದು ಗಾಡಿಯಲ್ಲಿ ತುಂಬಾ ಗೋಮಾಂಸ ತುಂಬ್ಕೊಂಡು ಬರ್ತಾ ಇದ್ದಾರೆ.
ಓಕೆ.
ದಯವಿಟ್ಟು ಅವರಿಗೆ ಫ್ಲೇವರ್, ಈಗೇನು ಪೀಣ್ಯ ಫ್ಲೇವರ್ ಇದೆ, ಆ ಪೀಣ್ಯ ಫ್ಲೇವರ್ ಆದ ತಕ್ಷಣ ಕೆಳಿ.
ಅಲ್ಲ ಅಲ್ಲ ಸರ್, ಒಂದು ಕೆಲಸ ಮಾಡೋಕ್ಕಾಗಲ್ಲ ನೀವು ಅವ್ರನ್ನ ಸ್ಟಾಪ್ ಮಾಡೋಕ್ಕಾಗಲ್ವಾ ನೀವು ಅವ್ರನ್ನ?
ನಾನು ಸ್ಟಾಪ್ ಮಾಡಿದ್ರೆ ಪೊಲೀಸ್ನವ್ರು ಬಂದು ನೀವು ಯಾರು ಗಾಡಿ ಹಿಡಿಯೋಕೆ ಅಂತಾರೆ ಸರ್.
ಬರ್ತಾರೆ, ವೆಯ್ಟ್ ಮಾಡಿ ಅಂತ ಹೇಳಿ. ನೀವು ಒಂದು ಕೆಲಸ ಮಾಡಿ, ಅವ್ರನ್ನ ಸ್ಟಾಪ್ ಮಾಡ್ಬಿಟ್ಟು ಅವ್ರು ಕಾಲ್ ಮಾಡಿ ಕೊಡಿ, ನಾವು ಅವ್ರನ್ನ ವೆಯ್ಟ್ ಮಾಡಕ್ಕೆ ಹೇಳ್ತೀನಿ, ಆಮೇಲೆ ಪೊಲೀಸರು ಕಳಿಸ್ಕೊಡ್ತೀನಿ.
ಓಕೆ, ಅವರಿಗೆ ಸ್ಟಾಪ್ ಮಾಡಿ ಅವ್ರಿಗೆ ಫೋನ್ ಕೊಡೋದಾ?
ಯಾಕಂದ್ರೆ ಸ್ಟಾಪ್ ಮಾಡ್ಬಿಟ್ಟು ಫೋನ್ ಕೊಡಿ ಸರ್ ಅವ್ರು.
ಓಕೆ, ಹೋಗ್ ಮಗ. ಒಂದು ನಿಮಿಷ ಲೈನಲ್ಲಿ ಇರ್ತೀರಲ್ವಾ ಸರ್?
ಇಲ್ಲ, ಮತ್ತೆ ಕಾಲ್ ಬ್ಯಾಕ್ ಮಾಡಿ, ನಮ್ದು ಕಾಲ್ ಡ್ಯೂರೇಷನ್ ಇರುತ್ತೆ, ಅದಕ್ಕೋಸ್ಕರ. ಮತ್ತೆ call back ಹಿಂಗೆ ಲಾಸ್ಟ್ ಟೈಮ್ ಕಾಲ್ ಮಾಡಿದಾಗ ಹಿಂಗೆ ಹೇಳಿದ್ರು ಅಂತ ಹೇಳಿ ಅವ್ರನ್ನ ಸ್ಟಾಪ್ ಮಾಡ್ತಾ
Okay okay
ಎಲ್ಲಿ ಬಾ, ಸ್ಲೋ ಮಾಡ್ಕೋಬೇಡ.
ಕಾಲ್ ಕಾಲ್ ಕೊಟ್ಟರೆ ಸ್ಟಾಪ್ ಮಾಡಿ ಅಂತ ಹೇಳ್ಬಿಟ್ಟು ಪೊಲೀಸರು ಕಳಿಸ್ಕೊಡ್ತೀವಿ, ಅವ್ರು ಬಂದು ಮಾತಾಡ್ತಾರೆ, ಓಕೆನಾ?
okay okay sir, okay. ಏನಪ್ಪ ಇವ್ರು ಹೇಳ್ತಾರೆ ಹಿಡಿದು ಬಿಟ್ಟು ನಿಲ್ಸಿ ಅಂತ. ಅವ್ರಿಗೆ ಫೋನ್ ಮಾಡಿದ್ರೆ ಹೇಳ್ತಾರೆ ನೀವು ಗಾಡಿ ಹಿಡಿಯಕ್ಕೆ ಪರ್ಮಿಷನ್ ಯಾರು ಕೊಟ್ಟಿದ್ದು ಅಂತ ಪೊಲೀಸ್ನವ್ರು ಹೇಳ್ತಾರೆ. 112ಗೆ ಫೋನ್ ಮಾಡಿದ್ರೆ ನೀವು ಗಾಡಿ ನಿಲ್ಸಿ ಅಂತಾರೆ. ಏನು ಮಾಡೋಣ ನಾವು? ಯಾಕೆ ನನಗೆ ಆ ಶಕ್ತಿ ಇಲ್ಲ ಆ ಗಾಡಿ ನಿಲ್ಸೋಷ್ಟು ಅಂತ ಹೇಳ್ತಿಲ್ಲ. ಆದರೆ ವ್ಯವಸ್ಥೆಯ ಬಗ್ಗೆ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಗೊತ್ತಾಗಬೇಕು, ಕಾನೂನಿನ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಆ ಗಾಡಿ ಫಾಲೋ ಮಾಡಿಕೊಂಡು ನಾನು ಲೈವ್ ಮಾಡ್ತಿದ್ದೆ. ಯಾಕೆ ಲೈವ್ ಮಾಡಿಲ್ಲ ಅಂದ್ರೆ ನಾನು ಲೈವ್ ಮಾಡಿದ್ರೆ ಅವ್ನಿಗೆ ಗೊತ್ತಾಗೋಗುತ್ತೆ ನಾನು ಹಿಂದೆ ಇದ್ದೀನಿ ಅಂತ. ಈಗ ನಾನು ಲೈವ್ ಮಾಡೋಂಗಿಲ್ಲ, ಆ ಗಾಡಿ ಹಿಡಿಬೇಕು. ಹೆಂಗೆ ಹಿಡಿಯೋಣ? ಹೇಳಿ ಹೆಂಗೆ ಹಿಡಿಬೇಕು ಅಂತ. ಹಂಗಾಗಿ ಈಗ ಬೇರೆ ಪರಿಸ್ಥಿತಿ ಇಲ್ಲ, ಲೈವಲ್ಲಿ ಇರೋಣ, ನೋಡೋಣ. ಇದು ಓಪನ್ ಮಾಡು ಮಗ. ನೀನು ಅವನು ಫ್ಲೇವರ್ ಮೇಲೆ ತಗೊಂತಾನೆ, ನೀನು ನೀಟಾಗಿ ತಗೋ ಫ್ಲೇವರ್ ಮೇಲೆ. ನಾವು ಗಾಡಿ ನಿಲ್ಲಿಸಿ ಟೈಮ್ ಸ್ಲ್ಯಾಪಲ್ಲಿ ಇದೆಯಾ ನಮ್ಮ ವಿಡಿಯೋ?
ಹಲೋ
ಹಾಂ ಹೌದಣ್ಣ, ಹೌದು.
ಫುಲ್ ರೆಕಾರ್ಡ್ ಆಗ್ತಾ ಇದೆಯಾ ನೀಟಾಗಿ?
ಹಾಂ, ಪೂರ್ತಿ ರೆಕಾರ್ಡ್ ಆಯ್ತು.
ಸರ್, ಯಾರು ಮಾತಾಡ್ತಾ ಇರೋದು? ಸರ್, ಗೊರಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ ಇದ್ದಾರಲ್ಲ, ಅವ್ರನ್ನ ಬೇಗ ಗೊರಗುಂಟೆಪಾಳ್ಯ ಪೊಲೀಸ್ ಸ್ಟೇಷನ್ ಅವ್ರನ್ನ ಬೇಗ ಗೊರಗುಂಟೆಪಾಳ್ಯ ಸಿಗ್ನಲ್ಗೆ ಬರೋಕೆ ಹೇಳಿ. ಒಂದು ಗಾಡಿನಲ್ಲಿ ದನಿನ ಮಾಂಸ ತೊಗೊಂಡು ಹೋಗ್ತಿದ್ದಾರೆ. ಈಗ ಕರೆಕ್ಟಾಗಿ ಪಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟ್ರಿ ಫ್ಲೇವರ್ ಹತ್ತಿದೆ ನೆಲಮಂಗಲ ಕಡೆಯಿಂದ ಬಂದು. ಇನ್ನು 2ರಿಂದ 3 ನಿಮಿಷಕ್ಕೆ ಫ್ಲೇವರ್ ಇಳಿಯುತ್ತೆ. ಬೇಗ ಅವ್ರನ್ನ ಸಿಗ್ನಲ್ಗೆ ಬರೋಕೆ ಹೇಳಿ.
ಹೋಗ್ಬಿಟ್ಟು ಗಾಡಿ ಮುಂದೆ ಗಾಡಿ ಈಗ ನಿನ್ನ ಈಗ ಏನು ಗೊತ್ತಾ, ಓವರ್ಟೇಕ್ ಮಾಡು.
ಪೊಲೀಸ್ನ ಕಳ್ಸ್ಕೊಡಿ ಅಲ್ಲಿಗೆ ಬೇಗ.
ಅದಾದ್ಮೇಲೆ ನೀನು ಓವರ್ಟೇಕ್ ಆದ್ಮೇಲೆ ಗಾಡಿ ನೀನು ಅವ್ರ ಗಾಡಿಗೆ ಹಿಂದಕ್ಕೆ ಹಾಕೋಬೋದಲ್ಲ ಅಡ್ಡ.
ಗೊರಗುಂಟೆಪಾಳ್ಯ,
ಅರ್ಥ ಆಯ್ತಲ್ವಾ? ನಿಧಾನ ನಿಧಾನ ನಿಧಾನ,
ಗೊರಗುಂಟೆಪಾಳ್ಯ,
ಟಾರ್ಚ್ ಒಂಚೂರು ಕೆಳಗೆ ಬಗ್ಸೋಣ ಸುಮ್ಮನೆ.
ಅರ್ಥ ಆಯಿತು. ಗೊರಗುಂಟೆಪಾಳ್ಯ, ಗೊರಗುಂಟೆಪಾಳ್ಯ,
ಅಷ್ಟೇ ಅಷ್ಟೇ. ಇಲ್ಲಿ ನಿಧಾನ ಮಾಡು, ಲೆಫ್ಟಿಗೆ ಹೋಗು, ನಿಧಾನ ಮಾಡು.
ಹಾಂ, ಗೊರಗುಂಟೆಪಾಳ್ಯದವ್ರು ಮಾಡಿ. ಹಾಂ ಸರಿ. ಹಾಂ
ಬರ್ತಾ ಇದೆ, ಮಿರರಲ್ಲಿ ನೋಡ್ಕೊ, ಬರ್ತಾ ಇದೆಯಾ ಗಾಡಿ?
ದಿಲೀಪ, ಲೇಬೆ ಹತ್ರ ಹಾಕು. ರೆಡಿ ನಡಿ, ಲೇಬೆ ಗೊತ್ತ ನಡಿ. ಆ ಲೇಬೆ ಇರ್ತದಲ್ಲ, ಹಾಂ,
ಅಲ್ಲ ಮಗ, ನೀನು ನಿಧಾನಕ್ಕೆ ನಡಿ ಮಗ, ನಿಧಾನಕ್ಕೆ ನಡಿ.
ಆ ಲೇಬೆ ಹತ್ರ ಹಾಕ್ಬಿಡೋಣ.
ಬರ್ತಾವನಾ?
ಹಾಂ, ಬರ್ತಾವ
ಬರ್ತಾ ಇದೆ ಗಾಡಿ.
ಗೊತ್ತದೆ. ನೋಡ್ಬೇಡ, ಹಿಂದ್ಗಡೆ ತಿರ್ಬೇಡಿ
ಏನ್ ತೊಂದ್ರೆ ಇಲ್ಲ ಬಿಡು, ಅವನಿಗೆ ಗೊತ್ತಾದ್ರೂ ಈಗ ಹೆಂಗ್ ಕಿತ್ಕೊಂತಾನೆ.
ಎಲ್ಲ ಗೊತ್ತ. ಬಟ್ ನಿನ್ಸ್ಬಿಟ್ಟು ಓಡೋಗ್ಬಿಡ್ತಾರೆ ಹಿಂದ್ಗಡೆಗೆ, ನಾವು ತಿರ್ಗಿಸ್ಕೊ ಬರೋಕ್ಕಲ್ಲ.
ಅಣ್ಣ ಇದು ಅಣ್ಣ ಕಟ್ ಮಾಡ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡೋಣ
ಬೇಡ ಬೇಡ ಬೇಡ, ಕಂಟಿನ್ಯೂ ಇರಲಿ.
ದಿಲೀಪ, ಏನು ಮಾಡ್ತಾ ಗೊತ್ತೇನಾ, ಡೌನ್ ಇಳಿತಲ್ಲ, ಇಳಿಬೇಕಾದ್ರೆ ಒಂದು ಗಾಡಿ ಸ್ಲೋ ಮಾಡ್ಕೊಂಡು ಹಾಕ್ಬಿಡು.
ಹಿಂದೆ ಇದ್ದಾನಾ? ಹಿಂದೆ ಇಳಿದು ಎಲ್ಲಿಗೆ ಓಡೋಯ್ತಾನ ಮಗ ಅವನು?
ಅಣ್ಣ. ಅದು ಫೀಲಿಂಗ್ ಅವ್ರ ಕೈಲಿ ಕೊಟ್ಬಿಡಿ, ಅದರಲ್ಲ ಒಂದು ವೀಡಿಯೋ ಮಾಡಲಿ.
ಇದ್ರಲ್ಲನಾ?
ಅದು ಟೈಮ್ ಸ್ಟ್ಯಾಂಪ್ ಐತೆ, ಅದನ್ನು ಓಪನ್ ಮಾಡಿ. ಟೈಮ್ ಸ್ಟ್ಯಾಂಪ್ ಇದೆ, ಡೌನ್ಲೋಡ್ ಮಾಡಿದ್ದೀನಿ.
ಎಲ್ಲಿದೆ?
ಫುಲ್ ಲಾಸ್ಟಿಗೆ ಹೋಗಿ ಅಣ್ಣ.
ಈ ಗಾಡಿ ನೋಡ್ಕೊಳಂಗೆ ನೀಟಾಗಿ.
ರೇಟ್ ರೇಟಲ್ಲ ಐತೆ ಗಾಡಿ. ದಿಲೀಪ ಕಾಣ್ತದಾನೆ
ಅಣ್ಣ ಇಸ್ಕಣ.
ಅಣ್ಣ?
ಹಾಂ,
ಕರೆಕ್ಟಾಗಿ ಇಳಿತದ ಗಾಡಿ, ಅಲ್ಲಿ ಹಾಕೊಂಡು ಗಾಡಿ ಹಂಸ ಹತ್ರ.
ಅಲ್ಲ ಅಲ್ಲ, ಮುಂದಕ್ಕೆ ಅವ್ರಿಗೆ ಎಕ್ಸಿಟ್ ಆಗಕ್ಕೆ ಜಾಗ ಇರಬಾರ್ದು.
ಹಾಂ, ಎಕ್ಸಿಟ್ ಆಗಿ ಜಾಗಿರೋ ಅದೇ ಹೇಳ್ತಾರೆ ನಾನು.
ಅವ್ನು ತಪ್ಸ್ಕೊಂಡು ಓಡೋಗ್ಬಿಟ್ರ.
ಇಲ್ಲ,
ಆಮೇಲೆ ಮತ್ತೆ ಸರಿ ಮಾಡ್ಕೊಳ್ಳೋಣ, ಆಮೇಲೆ ಮತ್ತೆ ಸರಿ ಮಾಡ್ಕೊಳ್ಳೋಣ. ಗಾಡಿ ಬರ್ತೈತಾನೆ ಹಿಂದೆ,
ಗೋಪೇಣ, ಈಗ ಅವ್ರು ಓಡೋದ್ರೆ ಯಾರು ಇದು ಮಾಡ್ತೀರಾ?
ನಾವು ಹೋಗಿ ಹೇಳ್ಕೊತೀನಿ.
ಓಡೋಗಲ್ಲ ಓಡೋಗಲ್ಲ ಅಂತ.
ಪಿಲ್ಲಿಂಗ, ನೀನು ಪಟ್ಟಣ ಇಳಿ,
ಅಲ್ಲ, ನಾನು ವಿಡಿಯೋ ಮಾಡ್ತೀನಿ,
ಈ ಮೊದಲು ಇಳಿ, ಪುನೀತ ಮಾಡ್ತಾನೆ,
ನಂದು ಇದರಲ್ಲಿ ಇರುತ್ತೆ, ಎರಡು ಕೊಟ್ಬಿಡಿ
ನೀನು ಎರಡು ಮಾಡು, ಹೇಳ್ತೀನಿ ಎರಡು.
ನೀಟಾಗಿ ಮಾಡು.
ಏ ಒಂದ್ ಕೆಲಸ ಮಾಡೋಣ ಕಣ, ಅವ್ರನ್ನ ಗಾಡಿಲಿ
ಹಾಂ
ಅಣ್ಣ.
ಕೂರ್ಸ್ಕೊಂಡ್ ಕರ್ಕೊಬರೋಣ
ಕ್ಯಾಮ್ರಾ ಒರ್ಸು ಒಂಚೂರು.
ಹಾಂ
ಆಯ್ತಾ? ಇಲ್ಲೆಲ್ಲಾರು ನಿಲ್ಸು, ಅಲ್ಲಿ ಕರ್ಕೊಬರೋಣ ನಿಧಾನ.
ಅಣ್ಣ, ಇಲ್ಲಿ ಗೊತ್ತಾ, ಫ್ಲೇವರ್ ಮೇಲೆ ಅಡ್ಡಾಕ ನಾವು, ಫ್ಲೇವರ್ ಮೇಲೆ ಅಡ್ಡಾಕನ್ ಗಾಡಿ
ಏ ಒಂದ್ ನಿಮಿಷ ಕಣ, ತಡಿ, ಅವ್ನ್ ಗಾಡಿಲೇ ಕೂತ್ಕೊಳ್ಳೋಣ. ಇಲ್ಲೆಲ್ಲಾರು ಲೆಫ್ಟಿಗೆ ನೀಟಾಗಿ ಹಾಕು, ಇಲ್ಲೇ ಲೆಫ್ಟಿಗೆ ಹಾಕ್ಸೋಣ.
ಒಂದು ಗಾಡಿ ಮುಂದೆ
ಹಾಕ್ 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 ಹಾಕ್.
ಹಾಕ್ಲಾ?
ಓಡೋಗ್ಬಿಡ್ತಾನೆ, ಓಡೋಗ್ಬಿಡ್ತಾನೆ.
ಇಲ್ಲ ಇಲ್ಲ, ಎಲ್ಲಿ ಕೊಡೋಯ್ತಾನೆ, ನಿಲ್ಸು ಗಾಡಿ ನಿಲ್ಸು.
ತಡಿ ತಡಿ, ಎರಡು ಸೈಡ್ ಗಾಡಿ ನೋಡ್ಕೊ.
ಇಲ್ಲಿ ಇಳಿ ಇಳಿ ಅಣ್ಣ, ಇಲ್ಲಿ
ಏಯ್ ಏಯ್,
ಇಲ್ಲ ಇಲ್ಲ ಅಣ್ಣ, ಇಲ್ಲ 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 ಅಣ್ಣ, ಇಲ್ಲ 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 ಇಲ್ಲ.
ನಮ್ ಗಾಡಿ ಹಾಳು ಮಾಡಕ್ಕಿರು ಸ್ನೇಹಿತರೆ. ಹೋಯ್ತೇನೋ ಸ್ನೇಹಿತರೆ, ನೋಡಿ ನಮ್ಮ ಇಡೀ ಗಾಡಿ, ನಾವು ಬದುಕಿದ್ ಹೆಚ್ಚು, ನಾವು ಬದುಕಿದ್ ಹೆಚ್ಚು, ಇವತ್ತು ಬದುಕಿದ್ ಹೆಚ್ಚು, ನಾವು ಪೂರ್ತಿ ಡೆತ್ ಆಗ್ಬೇಕಿತ್ತು. ಎಷ್ಟು ಎಳೆ ಕರುಗಳನ್ನ ತುಂಬಿಕೊಂಡು ಕುರಿ ಮಾಂಸ ಅಂತ ತಿಂತೀರಲ್ಲ ಹಿಂದೂಗಳು ನೀವು. ಸಾಬ್ರದು ಮುಸ್ಲಿಂ ಬಿರಿಯಾನಿ ಚೆನ್ನಾಗಿರುತ್ತೆ ಅಂತ ಕುರಿ ಮಾಂಸ ಅಂತ ತಿಂತೀರಲ್ಲ, ಇಲ್ಲಿದೆ ನೋಡಿ ಕುರಿ ಮಾಂಸ. ನಾನು ಮೊದ್ಲೇ ಸಾವಿರ ಸಲ ಪಡ್ಕೊಂಡೆ, ತಿನ್ಬೇಕಾದ್ರೆ ಯೋಚನೆ ಮಾಡಿ ಅಂತ. ನೋಡಿ ಇಲ್ಲಿ ಕುರಿ ಮಾಂಸ ಏನಿದೆ ಅಂತ ಬನ್ನಿ. ಇದ್ ಮಾಡಲ್ಲ, ಒಂಚೂರು ಟಾರ್ಚ್ ಹಾಕ್ರಿ ಎಲ್ರು.
ಟಾರ್ಚ್ ಹಾಕೋಣ ಒಂದ್ಸಿ, ಯಾರೋ ಒಂದಿಬ್ರು ಟಾರ್ಚ್ ಹಾಕೋಣ ಬೇಗ. ಸರಿ ಅಣ್ಣ, ಟಾರ್ಚ್ ಹಾಕೋಣ ಒಂಚೂರು. ಇಲ್ಲ
ನೋಡಿ, ಇದು ನಾವು ಎಷ್ಟು ಇದ್ ಮಾಡಿ ಹೇಳ್ತಾ ಇದೀವಿ, ಈ ಕುರಿ ಮಾಂಸ ಅಂತ ಹೇಳಿ ಏನ್ ನೀವು ಮಾಂಸ ತಿಂತೀರಿ ಅದು ಕುರಿ ಮಾಂಸ ಅಲ್ಲ. ಬೆಂಗಳೂರಿನಲ್ಲಿ ಏನು ಬಿಸ್ಮಿಲ್ಲಾ ಬಿರಿಯಾನಿ ಅಂತ ಸಿಗುತ್ತೆ, ಯಾವ ಮುಸ್ಲಿಂ ಏರಿಯಾಗಳಲ್ಲಿ ಬಿರಿಯಾನಿ ಅಂತ ಹಿಂದೂಗಳು ಹೋಗಿ ತಿಂತೀರಿ, ಅದು ಯಾವುದು ಕುರಿ ಮಾಂಸ ಅಲ್ಲ. ಅದೆಲ್ಲವೂ ಕೂಡ ಅದು ಕರುವಿನ ಮಾಂಸ, ಎಳೆ ಕರುವಿನ ಮಾಂಸ. ಬನ್ನಿ, ಇವತ್ತು ನಾವಿಲ್ಲಿ ಉಳಿದಿದೀವಿ ಅಂತಂದ್ರೆ, ಬದುಕಿದೀವಿ ಅಂತ ಅಂದ್ರೆ ಅದು ದೇವರ ಮತ್ತು ಗೋವಿನ ಆಶೀರ್ವಾದ ಅಷ್ಟೇ. ಇವತ್ ನಾವು ಬದುಕಂಗಿಲ್ಲ, ಇವತ್ ನಾವು ಬದುಕಂಗಿಲ್ಲ. ಹೆಂಗ್ ಹೊಡೆದಿದ್ದಾರೆ ನೋಡಿ. ದಯವಿಟ್ಟು ಯಾರ್ಯಾರು ಲೈವ್ ಅಲ್ಲಿ ಇದ್ರಿ ಕೊನೆಯವರೆಗೂ ಶೇರ್ ಮಾಡಿ ಇದನ್ನ. ಯಾಕೆ ಅಂತ ಅಂದ್ರೆ ನಾನು 112ಗೆ ಫೋನ್ ಮಾಡಿದ್ರೆ ಗಾಡಿ ಹಿಡಿದ್ಬಿಟ್ಟು ಫೋನ್ ಮಾಡಿ ಅಂತಾರೆ. ನನ್ನ ಹತ್ರ ರೆಕಾರ್ಡ್ ಇದೆ, ನಾನು ತೋರಿಸ್ತೀನಿ.
ಸ್ನೇಹಿತರೆ, ಇವರು ಕುರಿ ಇದನ್ನ ಇಟ್ಕೊಂತಾರೆ ಸ್ಟಾರ್ಟಿಂಗು ಸುಳ್ಳು ಇದ್ ಮಾಡೋದಕ್ಕೆ ತೆಂಗಿನಕಾಯಿ ಚಿಪ್ಗಳು. ಇವು ತೆಂಗಿನಕಾಯಿ ಚಿಪ್ಗಳು ಸುಳ್ಳು. ಆದ್ರೆ ಒಳಗಡೆ ಏನಿರುತ್ತೆ ಅಂತ ನೋಡಿ. ಬನ್ನಿ, ಒಳಗಡೆ ತೋರಿಸ್ತೀನಿ. ಕರುವಿನ ಎಳೆ ಕರುವಿನ ಮಾಂಸಗಳು ನೋಡಿ,
ಚೂರ್ ಸೈಡ್ ಬರೋಣ, ನೀವೇ ನೀವೇ
ಎಳೆ ಕರುವಿನ ಮಾಂಸ ನೋಡಿ.
ಒಸಿ ಅವೇನಣ್ಣ. ಕರು ಮಾಂಸ, ಎಳೆ ಕರು ಮಾಂಸ ಇರೋದು ಅದ್ರಲ್ಲಿ.
ಇದು ಕುರಿ ಮಾಂಸನ? ಎತ್ಕೊಳ್ಳಿ ಅತ್ತಿ ಪೂರ್ತಿ. ಇದು ಕುರಿ ಮಾಂಸನ?
ಎತ್ರಣ ಎತ್ರಣ
ನಾಳೆ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ಬೋದು ಇದು ಕುರಿ ಮಾಂಸ ಅಂತ. ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ನಮ್ಮನ್ನ ಎತ್ಕೊಂಡೋಗಿ ಇದು ಕುರಿ ಮಾಂಸ ಅಂತ ಹೇಳ್ಬಿಡ್ತಾರೆ ನಾಳೆ.
ಹೋಮ್ ಮಿನಿಸ್ಟರ್ಗಿಂತ ಮುಂಚೆ ಇದು CM ಗಳಿಗೆ ಹೇಳಿ ಫಸ್ಟ್ ಆಫ್ ಆಲ್ ಅವ್ರಿಗೆ.
ಆ ಕಡೆಯಿಂದ ಹತ್ಬಂದು ಟಾರ್ಪಲ್ ಪೂರ್ತಿ ತೆಗಿ. ನಾವ್ ಯಾಕೆ ಇಷ್ಟೊಂದು
ಅಣ್ಣ, ಫ್ರಂಟ್ ಇಂದ ತಗೋ.
ಫ್ರಂಟ್ ಇಂದ ತಗೋ. ನಾವ್ ಯಾಕೆ ಇಷ್ಟೊಂದು ತೋರಿಸ್ಬೇಕಾಗಿದೆ ಅಂತ ಅಂದ್ರೆ, ನಾಳೆ ಅಬ್ದುಲ್ ರಜಾಕ್ ಬರ್ತಾನೆ, ಪುನೀತ್ ಕೆರೆಹಳ್ಳಿ ದಂಧೆ ಮಾಡ್ತಾನೆ, ಪುನೀತ್ ಕೆರೆಹಳ್ಳಿ ಸರಿ ಇಲ್ಲ, ನಾಳೆ ಅಬ್ದುಲ್ ರಜಾಕ್ ಬರ್ತಾನೆ, ಅವ್ನ್ ಬಾಯಿ ಮುಣ್ಣ ಹಾಕುವಾಗ ಇದು ಕುರಿ ಮಾಂಸ ಅಂತ ಹೇಳಕ್ಕೆ ಅಬ್ದುಲ್ ರಜಾಕ್ ಬರ್ತಾನೆ. ರೈಲ್ವೆ ಸ್ಟೇಷನ್ ಅಲ್ಲಿ ಸ್ವತಃ ನಾಯಿ ಮಾಂಸವನ್ನ ಹಿಡ್ಕೊಟ್ಟೆ, ಆದ್ರೆ ಅದಕ್ಕೂ ಅಡ್ಡ ಬಂದು ನನ್ನನ್ನು ಏಕಾಏಕಿ ರಾತ್ರೋರಾತ್ರಿ ಅರೆಸ್ಟ್ ಮಾಡ್ಕೊಂಡೋದ್ರು. ಕೊನೆಗೆ ಬಂದು ಅದನ್ನ ಕುರಿ ಮಾಂಸ ಅಂತ ರಿಪೋರ್ಟ್ ಬರ್ಸಿದ್ರು. ಇವತ್ ನನ್ ಪ್ರಾಣ ಹೋದ್ರು ಸರಿ, ಇಲ್ಲೇ ಪ್ರೂವ್ ಆಗ್ಬೇಕು ಇದು ಕುರಿ ಮಾಂಸನ ಗೋವಿನ ಮಾಂಸನ ಅಂತ. ಎಳ್ಕಡ ಎಳ್ಕಡ ಆ ಕಡೆಗೆ. ಯಾವ್ದಾದ್ರು ಕುರಿ ಹಿಂಗಿರುತ್ತಾ ಸರ್? ಕರುವಿನ ಮಾಂಸವನ್ನ ತೆಗೆದುಕೊಂಡು ಬಂದು ಕರು ಮಾಂಸವನ್ನ ಈ ರೀತಿ ಮಾಡ್ತಿದ್ದಾರೆ. ದಯವಿಟ್ಟು ದಯವಿಟ್ಟು ಸಂಬಂಧಪಟ್ಟ ಇಲಾಖೆ, ಸಂಬಂಧಪಟ್ಟ ಪೊಲೀಸ್ನವರು ಕೂಡಲೇ ಸ್ಥಳಕ್ಕೆ ಬರಬೇಕು. ಸ್ಥಳಕ್ಕೆ ಬಂದು ಇದನ್ನ ಸೀಸ್ ಮಾಡಬೇಕು. ಮತ್ತು ನಮಗಾಗಿರ್ತಕ್ಕಂಥ ಅನ್ಯಾಯ ಅದನ್ನ ಸರಿ
ಕೆಳಗಿಳಿರಣ ನೀವು.
ಸೈಡ್
ಅವ್ರ ಕೆಳಗಡೆ
ಮಾಡ್ಬೇಕು.
ಬಾ, ಸೈಡ್ ಬಾ.
ಯಾರು ಕುರಿ ತಿಂತೀರಿ ಇಲ್ಲಿ?
ಲೈವ್ ಎಲ್ಲ ಹೋಗ್ತಾ ಇದೆ, ಅವ್ರ ಕೆಳಗೆ.
ಕಾರು ಸೈಡ್ ಬರೋಣ.
ಯಾರಿಗ್ ಕುರಿ ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿ ಇದೆ?
ಈ ಕಡೆ ಬಂದು ತೋರ್ಸಲ್ಲ ನೀಟಾಗಿ.
ಯಾರಿಗೂ ಇಲ್ವಾ?
ಪಕ್ಕ ಗೋವಿನ ಮಾಂಸ ಇದೆ, ಎಲ್ಲ ಕರುಗಳು, ನಾಟಿ ಕರುಗಳು, ಎಲ್ಲ ಚಿಕ್ಕ ಚಿಕ್ಕ ಕರುಗಳು ಮಾಂಸ ಅದು.
ಚೂರ್ ಟಾರ್ಚ್ ಹಾಕೋಣ, ಟಾರ್ಚ್ ಹಾಕೋಣ ಯಾರು.
ಇಲ್ಲ ನೋಡ್ರಿ, ನೋಡ್ರಿ, ಇಲ್ಲೇ ಬಾಯಲ್ಲಿ ತೋರಿಸ್ತೀನಿ ಗೊರಸು.
ಅಣ್ಣ ಟಾರ್ಚ್ ಹಾಕಿ, ಟಾರ್ಚ್.
ಈ ಗೊರಸು ತೋರ್ಸೋದ್ನ ಕಾಲು ಕರುವಿನ ಕಾಲಿನ ಗೊರಸುಗಳನ್ನ ನೋಡಿ.
ಏನು ಒಸಿ ಅವೇನಣ್ಣ, ಬೆಳಗ್ಗೆ ಎಲ್ಲ ಬೆಂಗಳೂರು ಕಬಾಬ್ ಇದು.
ನೋಡಿ ಇಲ್ಲಿ.
ಸೂರ್ ಚೂರ್.
ಸ್ವಲ್ಪ ಸೈಡ್ ಸೈಡ್ ಹೋಗಿ, ಹಂಗೆ ಹಿಂದೆ ಹೋಗಿ.
ಅಲ್ಲ, ನಾಳೆ ಬೆಳಿಗ್ಗೆ ಇದನ್ನ ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡ್ ಕರ್ಕೊಂಡೋಗಿ ಇಟ್ಕೊಂಡ್ಬಿಟ್ಟು ಇದನ್ನ ಕುರಿ ಮಾಂಸ ಅಂತಾರೆ. ಕುರಿ ಮಾಂಸ ಹಿಂಗ ಹತ್ತಾರೆ.
ಹಾ, ರನ್ನಿಂಗ್ ಐತೆ, ರನ್ನಿಂಗ್ ಐತೆ ಅಣ್ಣ.
ಬಾ ಮಗ.
ಸೈಡ್ ಅಣ್ಣ, ಸೈಡ್
ಇರೋಣ ಇರೋಣ, ಯಾಕೆ ಇದು ಮಾಡ್ತೀರಾ ನೀವು?
ಅಣ್ಣ, ಹುಷಾರು.
ಯಾರಾದ್ರೂ ಒಬ್ರು ಕೂಡ ಇದ್ ಮಾಡಬಾರ್ದು. ಬನ್ನಿ
ಸೈಡ್ ಸೈಡ್ ಸೈಡ್
ಫಾಜಿಲ್, ಏನಮ್ಮ ನಿನ್ನ ಹೆಸರು?
ಇಲ್ಲಿ ಬಾರಣ್ಣ.
ಮುಂದೆ ಹೋಗಿ, ಮುಂದೆ.
ಸರಿ ಅಣ್ಣ.
ನಿನ್ನ ಹೆಸರೇನು ಪೂರ್ತಿ ಜೋರಾಗಿ ಮಾತಾಡ್ಬೇಕು. ಫಾಜಿಲ್ ಖಾನ್. ನಿನ್ನ ಹೆಸರೇನ್ ಮಗ? ಜೋರಾಗಿ ಹೇಳಿ, ಎಲ್ರಿಗೂ ಕೇಳಿಸ್ಬೇಕು. ಫಾಜಿಲ್ ಖಾನ್. ಫಾಜಿಲ್ ಖಾನ್, ಇದು ಎಲ್ಲಿಂದ?
ಎಲ್ಲಿರೋದು?
ಒಂದ್ ನಿಮಿಷ, ಇದು ಎಲ್ಲಿಂದ ಬರ್ತಾ ಇದೆ? ಹತ್ರ ತಗೋ. ಎಸ್ ಎಲ್ ಆಯ. ಏನ್ ಮಾಂಸ ಇದು? ನಾಟಿ ಯಾವ್ದು? ದನ. ಏನು ಏನು ಇದು? ಕರುನ ಏನು? ನಾಟಿ ಕರ. ಎಷ್ಟು ಕರ ಇದಾವೆ ಒಟ್ಟು? 40 ಕರುಗಳು. ಸರಿ, ಇದು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ರಿ?
ಒಂಚೂರು ಕೈ ಹತ್ರಣ, ಕೈಯೆಲ್ಲ
ಬೆಂಗಳೂರಿಗೆ.
ಬೆಂಗಳೂರಲ್ಲಿ ಎಲ್ಲಿ?
ಲೈವಲ್ಲಿದೆ
ಬೆಂಗಳೂರು ಶಿವಾಜಿನಗರ.
ಶಿವಾಜಿನಗರ್ಗೆ.
ನಾಳೆ
ಹೌದು, ಎಲ್ಲಿಂದ ತಗೊಬರ್ತಾ ಇದ್ದೀರಾ? SILR ಅಂದ್ರೆ
ಕುದೂರು, ಕುದೂರು,
ಕುದೂರಾ?
ಕುದೂರ್ ಜಾನ್ಸನ್.
ಬ್ರೋ. ಒಂಚೂರು ಸೈಡ್ ಬಾ ಬ್ರೋ, ನೀನು ಚೂರು ಸೈಡ್ ಬಾ, ಲೈವ್ ಇದೆ ಅದು.
ಕಟ್ ಮಾಡಿದ್ದು ಎಲ್ಲಿ? ಅಲ್ಲೇ ಕಟ್ ಮಾಡಿದ್ದು.
ಯಾರು ಮಾತಾಡ್ಬೇಡಿ, ಅವ್ನು ಹೇಳೋದ್ ಕ್ಲಾರಿಟಿ ಸಿಗಲ್ಲ. ಎಷ್ಟು ಕರುಗಳಿದಾವೆ ಇದ್ರಲ್ಲಿ? 40 ಕರು ಇದಾವೆ.
ಶಿವಾಜಿನಗರ್ಗೆ ಕೊಡಕ್ ಹೋಗ್ತಾ ಇದ್ದೀರಾ, ಡೆಲಿವರಿ ಕೊಡಕ್ ಹೋಗ್ತಿದ್ದೀರಾ.
ಎಲ್ಲ ಹಸುದೆ, ಎಲ್ಲ ಹಸುದೆ.
ದಿನ ವಾರಕ್ಕೆ ಎಷ್ಟು ಸಲ ಹೋಗ್ತೀರಾ? ವಾರಕ್ಕೆ ಎರಡು ಟ್ರಿಪ್. ಯಾವತ್ ಯಾವತ್ತು ಹೋಗ್ತೀರಾ? ಹಾ, ಶನಿವಾರ ಮತ್ತೆ ಮಂಗಳವಾರ. ಅಲ್ಲಿ ಹೋಲ್ಸೇಲ್ಗೆ ಹೋಗುತ್ತಾ ಹೋಟ್ಲಿಗೆ ಹಾಕ್ತೀರಾ? ಗೋಡನ್ಗೆ ಹಾಕ್ತೀರಾ?
ಯಾವ ಗೋಡನ್ಗೆ ಹಾಕ್ತೀರಾ? ಆ ಗೋಡನ್ ನೇಮು ಅಲ್ಲ, ಯಾರು ನಿಮ್ಗೆ ಫೋನ್ ಮಾಡಿ ಹೇಳಿದ್ರು?
ಸರಿ ಫಾಜಿಲ್, ಫಾಜಿಲ್, ನಿಮ್ಮ ಫಾಜಿಲ್, ನಾನು ಕೇಳೋದೇನ್ ಗೊತ್ತಾ, ಈ ಕರುಗಳ ಮಾಂಸವನ್ನ ಕರು ಎಲ್ಲಿಂದ ತರ್ತೀರಾ?
ಅಣ್ಣ ಕೈ ಅಡ್ಡ ತರ್ಬೇಡ ಅಣ್ಣ, ಲೈವ್ ಅಲ್ಲಿ ಇದೆ.
ಸಂತೆಯಿಂದ ಕರು ತರ್ತೀರಾ? ಸಂತೆಯಲ್ಲಿ ರೈತರು ಇದು ನಾವು ಸಾಕಕ್ ತಗೊಂಡ್ ಹೋಗ್ತೀವಿ ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ? ಎಳೆ ಕರುಗಳನ್ನ ಕಟ್ ಮಾಡಾಕಿದ್ರಲ್ಲ. ಎಷ್ಟ್ ಕರು ಇದಾವೆ? 40 ಕರು. ಸರಿ ಬಾ, ಯಾರು ಏನು ಮಾಡ್ಬೇಡಿ.
ಸೈಡ್ ಬರೋಣ, ಸೈಡ್ ಬರೋಣ ಒಂಚೂರು ಅಣ್ಣ.
ಹೇಳೋಣ ಓನರ್ ಹೆಸರು ಹೇಳು, ಜೋರಾಗಿ ಹೇಳು.
ಆ? ಫಜೀಲ್,
ಎಲ್ಲಿಂದ ತರ್ತಿದ್ಯಾ?
ಏನಕ್ಕೆ
ಜೋರಾಗಿ ಹೇಳು ಒಂಚೂರು, ಕೇಳಿ ಎಲ್ರು ವಾಯ್ಸು.
ಏನ್ ಗೊತ್ತಾ ಬ್ರದರ್, ಇದು ನಾವೆಲ್ಲ ಕುರಿ ಮಾಂಸ ಅಂತ ತಿಂತೀವಿ ನೋಡಿ, ಅದು ಇದು ಕರುವಿನ ಮಾಂಸ.
ಹೌದು. ಹಾ ಹಾ ಹಾ.
ಇದು ಮಾಂಸನ ಈಗ ತಗೊಂಡೋಗಿ ಹೋಲ್ಸೇಲ್ ಅಲ್ಲಿ ಹಾಕ್ತಾರೆ. ಅಲ್ಲಿಂದ ಮಾಂಸ ಕಟ್ ಕಟ್ಟಾಗಿ ಹೋಗುತ್ತೆ. ಇದ್ರಲ್ಲಿ ಅಬ್ದುಲ್ ರಜಾಕ್ ಈ ದಂಧೆ ಮೈನ್ ಪಿನ್ ಕಿಂಗು.
ಊರ್ಗಳಿಂದಾನೇ ದೇಶ ಹಾಳಾಗ್ತಿರೋದು, ಹಸುಗಳು ಸಾಕ್ಬಾರ್ದು. ಏಯ್ ಹೊಡಿಯಬೇಡ ಅಣ್ಣ.
ಏ ಪುನೀತ, ಏ ಬ್ರದರ್,
ನೋಡಿ, ಆ ಸೂಳೆ ಮಕ್ಳು ನಮ್ಮ ತಗೊಂಬಂದಿರೋದಲ್ದಿರೆ ಸೂಳೆ ಮಕ್ಳು 40 ಅಂತಾರೆ, ನಮ್ಮ ಸಾವಿರಾರು ಐತಿ ಇಲ್ಲಿ.
ಇಲ್ಲೇ ಐತಲ್ಲ ಅಣ್ಣ ಇದು ಇಷ್ಟು ನಮ್ದೆಲ್ಲ.
ಸುಳ್ಳು ಹೇಳ್ತಾರೆ ಎಂತ ಸೂಳೆ ಮಕ್ಳು ನೋಡಿ, ಬರೀ 40 ಅಂದ್ರು, ನಮ್ಮ 4000 ಅಷ್ಟೈತಿ ಇಲ್ಲಿ ಸೂಳೆ ಮಕ್ಳು. ಎಂತ ಸೂಳೆ ಮಕ್ಳು ನೋಡಿ.
ಅಣ್ಣ ಒಂಚೂರು ಸೈಡ್ ಬಣ್ಣ, ಸೈಡ್ ಬಣ್ಣ ಅಣ್ಣ, ಸೈಡ್ ಬಣ್ಣ.
ಬೋಲೋ ಭಾರತ್ ಮಾತಾ ಕಿ! ಪಾಕಿಸ್ತಾನ್ಗೆ ಬರ್ಬೇಕು.
ಪುನೀತ್ ಪುನೀತ್ ಬಾ ಪುನೀತ್. ಪುಣೆ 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 ಹಿಡ್ಕೊಳ್ಳಿ, ಹಿಡ್ಕೊ, ನೀಟಾಗಿ. ನಾವು ಆಗಿಂದ ನಿಂತಿದೀವಿ ಸರ್. ಬಾ. ಬೇಕೇ ಬೇಕು.
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ.
ಇವತ್ತು ಇದು ಕುರಿ ಮಾಂಸ ಅಂತ ಹೇಳಿ ಸಂಪೂರ್ಣ ಬೆಂಗಳೂರಿನಲ್ಲಿ ಹಿಂದೂಗಳಿಗೆ ಈ ಎಳೆ ಕರುವಿನ ಮಾಂಸವನ್ನ ತಿನ್ನಿಸ್ತಾ ಇದ್ದಾರೆ. ಇದು ನಾವು ಗಾಡಿಯನ್ನ ನೋಡಿ ಪೊಲೀಸ್ನವರಿಗೆ 112 ಮಾಹಿತಿ ಕೊಟ್ವಿ, ಬರ್ತೀವಿ ಅಂದ್ರು. ಅಷ್ಟ್ರೊಳಗಡೆ ಇವ್ರು ಏನ್ ಮಾಡಿದ್ರು, ನಮ್ ಗಾಡಿಗೆ ಗುದ್ದಿ ನಮ್ನ ಆಕ್ಸಿಡೆಂಟ್ ಮಾಡಿ ನಾವ್ ಇನ್ನೊಂದ್ ಕೆಳಗಡೆ ಬೀಳ್ಬೇಕಿತ್ತು. ಅಷ್ಟ್ರೊಳಗಡೆ ಬಂದು ನಾವು ನಮ್ಮ ಉಳಿದ ಹುಡುಗರು ಗಾಡಿಯಿಂದ ಆಚೆ ಬಂದು ನಿಲ್ಸಿ ಅವ್ರನ್ನ ಹಿಡಿದಿದೀವಿ. ಇದು ಸಂಪೂರ್ಣವಾಗಿ ಕರುವಿನ ಮಾಂಸ. ಈ ಕರು ಮಾಂಸವನ್ನ ಕುರಿ ಮಾಂಸ ಅಂತ ಹೇಳಿ ಬಿಸ್ಮಿಲ್ಲಾ ಹೆಸರಲ್ಲಿ ಬಿರಿಯಾನಿ ಮಾಡಿ ನಾವೇ ನಮಗ್ ತಿನ್ನಿಸ್ತಾರೆ. ನ್ಯಾಯ ಬೇಕು.
ಸೈಡ್ ಮಾಡ, ಸೈಡ್ ಮಾಡ, ಸೈಡ್ ಮಾಡ.
ನಾಟಿ ಕರುಗಳು ಸರ್, ಸಂಪೂರ್ಣ ನಾಟಿ ಕರು ಇವು. ಒಂದು ಎರಡು ಅಲ್ಲ ಸರ್, 150ಕ್ಕೂ ಹೆಚ್ಚು ಕರುಗಳಿವೆ.
ತಗ, ನಂದು ಇಲ್ಲ ಐತೆ, ಜೋಬಲ್ಲಿ ಐತೆ, ಎತ್ಕೊಬಿಡು.
ಏಯ್ ತೋರ್ಸ ಫೋಟೋ ತಗೋ, ಟೈಮ್ ಸ್ಲ್ಯಾಪಲ್ಲಿ ಫೋಟೋ ತೆಗಿ. ಗಂಟೆಯಿಂದ ಇಲ್ಲಿ ಗಾಡಿಯಲ್ಲಿ ಇಟ್ಕೊಂಡು ನಿಂತಿದ್ವಿ.
ಯಾರು ಮಾತಾಡ್ಬೇಡಿ.
ಹೌದು ಸರ್,
ಅದಲ್ಲ ಸರ್, ಇಲ್ಲಿ ಜೀವ ಹೋಗ್ತೈತೆ.
ತಡೀರಪ್ಪ, ಒಂದ್ ನಿಮಿಷ ತಡೀರಿ ಎಲ್ರು. ಏ ತಡೀರಪ್ಪ ಸರ್, ಒಂದೇ ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್. ಹನುಮಂತರಾಜ್ ಸರ್, ಒಂದೇ ಒಂದ್ ನಿಮಿಷ. ನೋಡಿ ಸರ್, ಇದಿಷ್ಟು ಇದ್ರೊಳಗೆ 150ಕ್ಕೂ ಹೆಚ್ಚು ಕರುಗಳಿದಾವೆ. ಇದು ಕರು ಮಾಂಸ. ಹೌದು ಸರ್, ಒಂದ್ ನಿಮಿಷ ಸರ್.
ತಡಿಯೋಣ ಒಂಚೂರ.
ಸರ್ ಹೌದು ಸರ್, ಹೌದು, ನಮ್ಮ ಮಾತೇ ಕೇಳಿಲ್ಲ ಅಂದ್ರೆ ಹೆಂಗೆ ಸರ್?
ನ್ಯಾಯ ಸಿಗಲ್ಲ ಸರ್,
ಅಟ್ಲೀಸ್ಟ್ ಏನ್ ಆಗಿದೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಸರ್ ನ್ಯಾಯ ಸಿಗಲ್ಲ ಸರ್.
ಸರ್, ಇದು ಕರು ಮಾಂಸ, ಅದೊಂದು ಕುರಿ ಮಾಂಸದ ಹೆಸರಲ್ಲಿ ತಿನ್ನಿಸ್ತಾರೆ.
ಬರ್ಬೇಕು, ಗಾಡಿ ಎತ್ಬೇಕು
ಏ ಒಂದ್ ನಿಮಿಷ ಇರಪ್ಪ.
ಸರ್.
ದಯವಿಟ್ಟು ಇದು ಸೀಸ್ ಆಗ್ಬೇಕು.
ಇದಕ್ಕೆ ಏನ್ ಮಾಡಕ್ ಆನ್ಸರ್ ಹೇಳಿ ಸರ್.
ಫುಡ್ ಇನ್ಸ್ಪೆಕ್ಟರ್ ಫಸ್ಟ್ ಬಂದು ಅವ್ರು ಚೆಕ್ ಮಾಡ್ಬೇಕಲ್ವಾ?
ಸರ್ ಬಿಡ್ಬಾರ್ದು ಸರ್, ದಯವಿಟ್ಟು ಬಿಡ್ಬಾರ್ದು ಸರ್.
ಅಣ್ಣ ಇದು ಯಾವ ಮಾಂಸ?
ಹೇಳಿ, ಎಲ್ಲರಿಗೂ ಹೇಳ್ಬಿಡಿ ಏನಂತ ಹೋಗಿ.
ಅಣ್ಣ ಇದು ಯಾವ ಮಾಂಸ?
ಇಲ್ಲಿಂದ ಹೆಂಗ್ ಮುಂದುವರಿತೀರಾ?
ಏ ಒಂದ್ ನಿಮಿಷ ತಡೀರಪ್ಪ, ಏಯ್, ಒಂದ್ ನಿಮಿಷ. ಏಯ್, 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 ತಡೀರಿ ಒಂದ್ ನಿಮಿಷ. ಸರ್ ಹೇಳಿ, ಎಲ್ಲರಿಗೂ ಏನ್ ಮಾಡ್ತೀರಾ ಈಗ?
ಕೇಸ್ ಆದ್ಮೇಲೆ ಸೀಸ್ ಮಾಡಿ ಚೆಕ್ ಮಾಡ್ಬಿಟ್ಟು ಏನಾಗಿದೆ ಅಂತೇಳಿ ನಾವು.
ಸರಿ ಸರ್, ಅದನ್ನ ಕ್ಲಿಯರ್ ಮಾಡ್ಕೊತೀವಿ. ಅವ್ನ ಬಾಯಿಂದ ಕೇಳಿ, ಅವನ ಬಾಯಿಂದ ಕೇಳಿ, ಅವನ ಬಾಯಿಂದ ಕೇಳಿ, ಯಾವ ಮಾಂಸ ಇದು? ಅವನ ಬಾಯಿಂದ ಕೇಳಿ, ಅವನ ಬಾಯಿಂದ ಕೇಳಿ.
ಸರ್, ಇದು
ಏನಪ್ಪ, ಏನ್ ಮಾಂಸನಪ್ಪ ಇದು? ಏನ್ ಮಾಂಸನಪ್ಪ ಇದು?
ಗಾಡಿ ತಗೊಂಡೋಗಿ.
ತಡೀರಪ್ಪ, ತಡೀರಪ್ಪ.
ಇವನು ಡ್ರೈವರ್ ಇವನಲ್ಲ.
ಗಾಡಿ ಬಗ್ಗೆ ಹೇಳಿದಂತೆ ಯಾರಿಗೇನಾಗಿರಲ್ಲ ಬಿಡು, ಗಾಡಿ ಏನು ಹೋದ್ರೆ ಹೋಗ್ಲಿ.
ಇದು ಮತ್ತೆ.